Hi hello friends, welcome back to my YouTube channel. ಇವತ್ತು ನಾಗರ ಪಂಚಮಿ ಹಾಗೆ ಗಣಪತಿ ಹಬ್ಬದಲ್ಲಿ ಮಾಡುವಂತಹ ವಿಶೇಷವಾದ ಶೇಂಗಾ ಉಂಡೆಯನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾನೇ ರುಚಿಯಾಗಿರುತ್ತೆ, ಹಾಗೆ ಚಿಕ್ಕೋರಿಂದ ದೊಡ್ಡೋರ್ ತನಕ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಶೇಂಗಾ ಉಂಡೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬ. ಶೇಂಗಾ ಉಂಡೆ ಮಾಡೋದಕ್ಕೆ ಮೊದಲು ಒಂದು ಬೌಲ್ನಷ್ಟು ಒಣ ಕೊಬ್ಬರಿ ತುರಿನ ಹಾಕಿ ಚೆನ್ನಾಗಿ ಘಮ ಬರೋ ತನಕ ಕೆಂಪಗೆ ಹುರಿಬೇಕು. ನೋಡಿ, ಈ ರೀತಿಯಾಗಿ ಕೆಂಪಗೆ ಒಣ ಕೊಬ್ಬರಿ ತುರಿನ ಹುರಿದು ಒಂದು ಬೌಲ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಅದೇ ಬಾಣಲೆಗೆ ಅರ್ಧ ಕೆ ಜಿಯಷ್ಟು ಶೇಂಗಾ ಕಾಳನ್ನು ಹಾಕಿ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ಶೇಂಗಾ ಕಾಳು ಚೆನ್ನಾಗಿ ಹುರಿದಿದೆ. ಇವಾಗ ಅದನ್ನು ಒಂದು ಮರಕ್ಕೆ ಎತ್ತಿಟ್ಕೊಂಡು ಮತ್ತೆ ಉಳಿದಿರೋಂಥ ಶೇಂಗಾ ಕಾಳನ್ನು ಚೆನ್ನಾಗಿ ಕೆಂಪಗೆ ಹುರ್ಕೊಳ್ಳೋಣ. ಶೇಂಗಾ ಕಾಳನ್ನೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ನೋಡಿ, ಈ ರೀತಿಯಾಗಿ ಸಿಪ್ಪೆನ ಬಿಡಿಸಿ ಇಟ್ಕೊಂಡಿದ್ದೀನಿ. ನೋಡ್ಬೋದು, 1 ಕೆ ಜಿಯಷ್ಟು ಶೇಂಗಾ ಕಾಳನ್ನು ತೊಗೊಂಡಿದ್ದೀನಿ. ಇಲ್ಲಿ ಎಲ್ಲ ಶೇಂಗಾ ಕಾಳನ್ನು ಹುರಿದು ಇವಾಗ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ಈ ಥರ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಬಬೇಕಾಗುತ್ತೆ. ಈ ಥರ ತರಿ ತರಿ 2 ಹೋಳಾದರೆ ಸಾಕಾಗುತ್ತೆ. ಶೇಂಗಾ ಕಾಳು ತುಂಬ ಪುಡಿನ ಮಾಡ್ಕೋಬಾರ್ದು. ಈ ಥರ 2 ಹೋಳಾದರೆ ಸಾಕು. ಇವಾಗ ಒಂದು ಪಾತ್ರೆಗೆ ಒಂದು 3/4 ಕೆ ಜಿಯಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಪುಡಿ ಮಾಡಿಕೊಂಡು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. 1 ಕೆ ಜಿ ಶೇಂಗಾಕ್ಕೆ 3/4 ಕೆ ಜಿ ಬೆಲ್ಲ ಸಾಕಾಗುತ್ತೆ. ಒಂದು ಲೋಟ ನೀರನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಕೋಬೇಕು ಬೆಲ್ಲನ. ಮೀಡಿಯಮ್ ಸ್ವೀಟ್ ಬೇಕು ಅಂದವರು 1 ಕೆ ಜಿ ಶೇಂಗಾಕ್ಕೆ ಅರ್ಧ ಕೆ ಜಿ ಬೆಲ್ಲನ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಚಿಕ್ಕ ಪ್ಲೇಟ್ನ ತಗೊಂಡು ಅದರಲ್ಲಿ ನೀರನ್ನು ಸೇರಿಸಿ ಸ್ವಲ್ಪ ಈ ಥರ ಬೆಲ್ಲನ ಹಾಕೋಬೇಕು. ಅದು ದುಂಡಗಾಗ್ತಾ ಇದೆ ಅಂದರೆ ಬೆಲ್ಲ ಚೆನ್ನಾಗಿ ಪಾಕ ಬಂದಿದೆ ಅಂತೇಳಿ. ಉಂಡೆ ಕಟ್ಟಲಿಕ್ಕೆ ಪಾಕ ರೆಡಿಯಾಗಿದೆ. ನಾವು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದಂತಹ ಶೇಂಗಾ ಹುಡಿಯನ್ನು ಇವಾಗ ಸ್ವಲ್ಪ ಸ್ವಲ್ಪನೇ ಒಂದು ಬಾಣಲಿಗೆ ಸೇರಿಸ್ಕೊಳ್ಳೋಣ. ಶೇಂಗಾ ಹುಡಿನ ಸೇರಿಸ್ಕೊಂಡಿದ್ದಾದ್ಮೇಲೆ ಮೇಲ್ಗಡೆ ಹುರಿದು ಎತ್ತಿಟ್ಕೊಂಡಿದ್ದಂತಹ ಕೊಬ್ಬರಿ ತುರಿನ ಸೇರಿಸ್ಕೊಳ್ಳೋಣ. ಹಾಗೆ ಮೇಲ್ಗಡೆ ಸ್ವಲ್ಪ ಏಲಕ್ಕಿ ಪೌಡರನ್ನು ಸೇರಿಸ್ಕೊಳ್ಳೋಣ.
ಆಗ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಂಡೆ ಕಟ್ಟೋ ಹದ ಬರೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ಶೇಂಗಾ ಮಿಶ್ರಣನ ತಗೊಂಡು ಉಂಡೆನ ಕಟ್ಟಬೇಕು. ಈ ಥರ ಉಂಡೆನ ಕಟ್ಕೋಬೇಕು. ಇವಾಗ ಶೇಂಗಾ ಉಂಡೆ ರೆಡಿಯಾಗಿದೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇದೇ ರೀತಿ ಎಲ್ಲ ಉಂಡೆಗಳನ್ನು ಇವಾಗ ಕಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಶೇಂಗಾ ಉಂಡೆ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಉಳಿದಿರೋ ಅಂಥ ಮಿಶ್ರಣನೂ ಸಹ ಸೇರಿಸ್ಕೊಂಡು ಮತ್ತೆ ಕೊಬ್ಬರಿ ತುರಿನ ಸೇರಿಸ್ಕೊಂಡು ಬೆಲ್ಲದ ಪಾಕನ ಹಾಕಿ ಚೆನ್ನಾಗಿ ಮತ್ತೆ ಉಂಡೆಗಳನ್ನು ಕಟ್ಕೊಳ್ಳೋದು. ಪಾಕ ಬಿಸಿ ಇದ್ದಂಕ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ತಣ್ಣಗಾದರೆ ತುಂಬಾ ಗಟ್ಟಿಯಾಗುತ್ತೆ, ಆವಾಗ ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ. ಅದು ಬಿಸಿ ಇದ್ದಂಕ್ಲೇ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು, ಕೈ ಬಿಡ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ಶೇಂಗಾ ಮಿಶ್ರಣನ ತಗೊಂಡು ಈ ಥರ ಉಂಡೆನ ಕಟ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ಕ್ವಿಕ್ ಆ್ಯಂಡ್ ಈಸಿಯಾಗಿ ಶೇಂಗಾ ಉಂಡೆನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.